ಸೊ ಶಿಕ್ಷಕರಿಗೂ ಕೂಡ ನಾವು ವಿನಂತಿ ಮಾಡ್ಕೊತೀವಿ, ಸ್ವಲ್ಪ ಇದರಲ್ಲಿ ಕೂಡ ಭಾಗಿಯಾಗಿ ನೀವು ಅಂತೇಳಿ ಸಹಕಾರ ಮಾಡ್ಲಿಕ್ಕೆ ಅವ್ರಿಗೂ ವಿನಂತಿ.
ಸರ್, ಈಗ ಮುಖ್ಯಮಂತ್ರಿಗಳು ನಾಳೆ ಸಂಜೆ ದೆಹಲಿಗೆ ತೆರಳ್ತಾ ಇದ್ದಾರೆ, ನೀವು ಕೂಡ ಹೋಗ್ತಾ ಇದ್ದೀರಾ ಸರ್?
ನಾನು ನಾಳೆ ಬೆಳಿಗ್ಗೆ ಹೋಗ್ತಾ ಇದ್ದೀನಿ. ನನಗೆ ನಾಳೆ ಸಾಯಂಕಾಲ ನಾನು ಮಿನಿಸ್ಟರ್ ಆಫ್ ಸಿವಿಲ್ ಏವಿಯೇಷನ್, ವಿಮಾನಯಾನ ಸಚಿವರಿಗೆ ಟೈಮ್ ಕೇಳಿದ್ದೀನಿ. ಅವರು 3 ಗಂಟೆಗೆ ಟೆಂಟೇಟಿವ್ ಅಂತ ಹೇಳಿದ್ದಾರೆ ಅವರು PS. So ಹೆಚ್ಚು ಕಮ್ಮಿ ಆಗ್ಬೋದು. ನಾವು ನಮ್ಮ ಅನೇಕ ಬೆಂಗಳೂರು 2ನೇ ಏರ್ಪೋರ್ಟ್ ಇರ್ಬೋದು, ವಿಜಯಪುರ ಏರ್ಪೋರ್ಟ್ನಲ್ಲಿ ಇದು ಎನ್ವಿರಾನ್ಮೆಂಟ್ ಬಗ್ಗೆ ಇದುವಾಗಿರುವಂಥದ್ದು, ಈಗ ಅನೇಕ ವಿಚಾರಗಳ ಬಗ್ಗೆ ನಾನು ನಮ್ಮ IDD secretary ಅವರು, ಆಮೇಲೆ KSIDC commissioner, ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ.
ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡ್ತೀರಾ ಸರ್?
ಇಲ್ಲ, ಮೋಸ್ಟ್ಲಿ ನಾನು ಅದು ಮೀಟಿಂಗನ್ನು ಮುಖ ಮೀಟಿಂಗ್ ಮುಗಿಸ್ಕೊಂಡು ನಾನು ಪುನಾದಿಂದ ಮೋಸ್ಟ್ಲಿ ವಿಜಯಪುರಕ್ಕೆ ಹೋಗ್ತೀನಿ, ಅಥವಾ ವಾಪಸ್ ಬಂದು ನೆಕ್ಸ್ಟ್ ಡೇ. ಸೊ ಶಿಕ್ಷಕರಿಗೂ ಕೂಡ ನಾವು ವಿನಂತಿ ಮಾಡ್ಕೊತೀವಿ, ಸ್ವಲ್ಪ ಇದರಲ್ಲಿ ಕೂಡ ಭಾಗಿಯಾಗಿ ನೀವು ಅಂತೇಳಿ ಸಹಕಾರ ಮಾಡ್ಲಿಕ್ಕೆ ಅವ್ರಿಗೂ ವಿನಂತಿ.
ಸರ್, ಈಗ ಮುಖ್ಯಮಂತ್ರಿಗಳು ನಾಳೆ ಸಂಜೆ ದೆಹಲಿಗೆ ತೆರಳ್ತಾ ಇದ್ದಾರೆ, ನೀವು ಕೂಡ ಹೋಗ್ತಾ ಇದ್ದೀರಾ ಸರ್?
ನಾನು ನಾಳೆ ಬೆಳಿಗ್ಗೆ ಹೋಗ್ತಾ ಇದ್ದೀನಿ. ನನಗೆ ನಾಳೆ ಸಾಯಂಕಾಲ ನಾನು ಮಿನಿಸ್ಟರ್ ಆಫ್ ಸಿವಿಲ್ ಏವಿಯೇಷನ್, ವಿಮಾನಯಾನ ಸಚಿವರಿಗೆ ಟೈಮ್ ಕೇಳಿದ್ದೀನಿ. ಅವರು 3 ಗಂಟೆಗೆ ಟೆಂಟೇಟಿವ್ ಅಂತ ಹೇಳಿದ್ದಾರೆ ಅವರು PS. So ಹೆಚ್ಚು ಕಮ್ಮಿ ಆಗ್ಬೋದು. ನಾವು ನಮ್ಮ ಅನೇಕ ಬೆಂಗಳೂರು 2ನೇ ಏರ್ಪೋರ್ಟ್ ಇರ್ಬೋದು, ವಿಜಯಪುರ ಏರ್ಪೋರ್ಟ್ನಲ್ಲಿ ಇದು ಎನ್ವಿರಾನ್ಮೆಂಟ್ ಬಗ್ಗೆ ಇದುವಾಗಿರುವಂಥದ್ದು, ಈಗ ಅನೇಕ ವಿಚಾರಗಳ ಬಗ್ಗೆ ನಾನು ನಮ್ಮ IDD secretary ಅವರು, ಆಮೇಲೆ KSIDC commissioner, ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ.
ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡ್ತೀರಾ ಸರ್?
ಇಲ್ಲ, ಮೋಸ್ಟ್ಲಿ ನಾನು ಅದು ಮೀಟಿಂಗನ್ನು ಮುಖ ಮೀಟಿಂಗ್ ಮುಗಿಸ್ಕೊಂಡು ನಾನು ಪುನಾದಿಂದ ಮೋಸ್ಟ್ಲಿ ವಿಜಯಪುರಕ್ಕೆ ಹೋಗ್ತೀನಿ, ಅಥವಾ ವಾಪಸ್ ಬಂದು ನೆಕ್ಸ್ಟ್ ಡೇ.